ರಾಜ್ಯದಲ್ಲಿ ಜಾತಿಗಣತಿ ಮಾಡಿಸಿ ಬಿಡುಗಡೆ ಮಾಡಿ ಜಾರಿಗೊಳಿಸದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯ ವಿರೋಧಿಸುವ ಜಾತಿವಾದಿ ಷಡ್ಯಂತ್ರಕ್ಕೆ ಮಣಿದು ಜನವಿರೋಧಿ ನಡವಳಿಕೆ ತೋರುತ್ತಿದ್ದಾರೆ ಎಂದು ಕದಸಂಸ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಖಂಡನೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಎರಡು ಬಾರಿ ಅಧಿಕಾರಕ್ಕೆ ಬಂದರೂ ಕೋಟ್ಯಾಂತರ ರು ಜನತೆಯ ಹಣ ವ್ಯಯ ಮಾಡಿ ಜಾತಿಗಣತಿ ಮಾಡಿಯೂ ಬಿಡುಗಡೆ ಮಾಡಿ ಮೀಸಲಾತಿ ಜಾರಿಗೊಳಿಸದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೊಣೆಗೇಡಿತನ ಪ್ರದರ್ಶಿಸುತ್ತಿದ್ದಾರೆಂದರು. 2015ರಲ್ಲಿಯೂ 167 ಕೋಟಿ ರೂಪಾಯಿ ಹಣ ವ್ಯಯ ಮಾಡಿ ಜಾತಿಗಣತಿ ಮಾಡಿಸಿದ್ದರೂ ವರದಿಯನ್ನು ಬಿಡುಗಡೆ ಮಾಡಲಿಲ್ಲ. ಈಗ 10 ವರ್ಷಗಳ ನಂತರ ಬಿಡುಗಡೆ ಮಾಡುವಂತಿಲ್ಲ ಎಂದು ಹೇಳಿರುವ ಅವರ ಸಚಿವ ಸಂಪುಟ ತಾತ್ವಿಕ ಒಪ್ಪಿಗೆ ನೀಡಿ ಸಹಿ ಮಾಡಿದ್ದೇಕೆ ಎಂದು ಪ್ರಶ್ನಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಭಾರತದ ಸಂವಿಧಾನದ ಪ್ರಕಾರ ಸಾಮಾಜಿಕ ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ನಿರಂತರವಾದಂಥ ಒಂದು ಮುಂದೂಡಿಕೆ ತಂತ್ರವನ್ನು ಕಾಂಗ್ರೆಸ್, BJP, JDS ಷಡ್ಯಂತ್ರ ರೂಪಿಸ್ತಿರೋದನ್ನು ಮೊದಲಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ಕರ್ನಾಟಕದಲ್ಲಿ ಬಹುತೇಕರು ಶೋಷಿತ ಸಮುದಾಯಗಳು, ರೈತರು ಒಡಗೂಡಿ, ಕಾರ್ಮಿಕರು ಒಡಗೂಡಿ, ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು, ವಿಶೇಷವಾಗಿ ಮಹಿಳೆಯರು, ಇವರ ಭಾರತ ಸಂವಿಧಾನಾತ್ಮಕ ಸಾಮಾಜಿಕ ನ್ಯಾಯ ಗಳಿಸ್ಕೊಳ್ಳೋದು ಹೇಗೆ ಅಂದರೆ ಭಾರತದ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಸಂವಿಧಾನದ ಅನುಚ್ಛೇದ 380 ಯಾರು ಈ ರಾಜ್ಯದಲ್ಲಿ ಹಿಂದುಳಿದಿದ್ದಾರೆ ಅಂಥವರಿಗೆ ವಿಶೇಷವಾಗಿ ಆಯೋಗಗಳನ್ನು ರಚನೆ ಮಾಡಿ ಅವರಿಗೆ ವಿಶೇಷ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಒಂದು ನೀತಿಯನ್ನು ಮಾಡಬೇಕು. ಹಾಗೆಯೇ 1995ರ ಒಂದು ಕಾಯ್ದೆಯ ಅಧಿನಿಯಮದ ಪ್ರಕಾರ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಿ ಆ ಆಯೋಗದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಕಲಂ 11/1ರಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ BJP, Congress, JDS ಯಾವ ಪಕ್ಷಗಳು ಕೂಡ ಈ ಪ್ರಕ್ರಿಯೆಯಲ್ಲಿ ಮುಂದಾಗಲಿಲ್ಲ. ಆದರೆ ಈ ರಾಜ್ಯದಲ್ಲಿ ಹಿಂದುಳಿದ ನಾಯಕ, ದಲಿತ ಹಿಂದುಳಿದ ಅಹಿಂದ ನಾಯಕ ಅಂತ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬರುವ ಒಂದು ಷಡ್ಯಂತ್ರವನ್ನು ರೂಪಿಸಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಶೋಷಿತ ಸಮುದಾಯಗಳಿಗೆ ಒಂದು ಭರವಸೆಯನ್ನು ಹುಟ್ಟಿಸಿ ನಯವಂಚನೆ ಮೋಸ ಮಾಡಿದ್ರ ಬಗ್ಗೆ ತುಂಬ ವಿಷಾದ ಇದೆ.
ಅವ್ರು ಹೇಳಿದ್ದಿಷ್ಟು, ಯಾಕೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ತಂದು ಕೊಡಬೇಕಾದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು, ಈ ರಾಜ್ಯದಲ್ಲಿ 75% ರಿಸರ್ವೇಷನ್ ಜಾರಿ ಮಾಡಬೇಕು, ಸಂವಿಧಾನದ ಹಿಂದುಳಿದ ವರ್ಗಗಳ ಆಯೋಗದ ಕಲಂ 11 ಪ್ರಕಾರ ನಾನು ಸಮೀಕ್ಷೆಯನ್ನು ಮಾಡಿಸ್ಬೇಕು, ಆ ಸಮೀಕ್ಷೆಯನ್ನ ಆ ಮೀಸಲಾತಿಯ ಅವಕಾಶವನ್ನು ನಾನು ಕೊಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಂತ ಸಿದ್ದರಾಮಯ್ಯನವರು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರ ಎಲ್ಲರ ಬೆಂಬಲವನ್ನು ಪಡ್ಕೊಂಡು 2 ಬಾರಿ ಮುಖ್ಯಮಂತ್ರಿ ಆದರು. ಈ ಪ್ರಕಾರವಾಗಿ 2015ರಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿ ಜಾತಿ ಜನಗಣತಿ ವರದಿಯನ್ನ ಆ ಕಲಮಲ್ಲಿ ಹೇಳ್ತದೆ 11/1ರಲ್ಲಿ 10 ವರ್ಷದೊಳಗೆ ಬಿಡುಗಡೆ ಮಾಡಬಹುದು. ಒಂದು ಯಾವುದೇ ವರದಿಯನ್ನ ತಯಾರು ಮಾಡಿದ ಮೇಲೆ ಕಾಯ್ದೆಯ ಪ್ರಕಾರ 1995ರ ಅಧಿನಿಯಮದ ಪ್ರಕಾರ 10 ವರ್ಷದೊಳಗೆ ಇರತಕ್ಕಂಥ ಸಮೀಕ್ಷೆಯನ್ನ ಚರ್ಚೆಗೆ ಬಿಡಬೇಕು, ವರದಿಯನ್ನು ಬಿಡುಗಡೆ ಮಾಡಬೇಕು, ಚರ್ಚೆ ಆಗಬೇಕು. ಅದರಲ್ಲಿ ಸಾಧಕ ಬಾಧಕಗಳು ನಿಜವಾಗಲೂ ರಾಜ್ಯಕ್ಕೆ ಮಾರಕವಾಗಿದ್ದರೆ, ಜನರಿಗೆ ಮಾರಕವಾಗಿದ್ದರೆ ಅದನ್ನ ತೆಗೆದುಹಾಕಬೇಕು. ಆದರೆ ಇವರು ಚರ್ಚೆಗೆ ಅವಕಾಶ ಕೊಡ್ದೇನೆ ತಮ್ಮ ಕಾಂಗ್ರೆಸ್ ಹೈಕಮಾಂಡ್ ಬೇಡ ಅಂದ ತಕ್ಷಣನೇ ಅದನ್ನ ನಾವು ಕೈ ಬಿಡ್ತಾ ಇದ್ದೀವಿ ಅಂತ ಹೇಳೋದ್ರ ಮೂಲಕ ಈಗಾಗಲೇ ಸಂವಿಧಾನ ಜಾರಿಯಾಗಿ 78 ವರ್ಷದಿಂದ ಸಾಮಾಜಿಕ ನ್ಯಾಯದ ಒಂದು ವೈಜ್ಞಾನಿಕ ಅಂಕಿಅಂಶಗಳ ಆಧಾರದ ಮೇಲೆ ಒಂದು ಸಾಮಾಜಿಕ ನ್ಯಾಯ ಕಲ್ಪಿಸೋದ್ರಲ್ಲಿ ವಿಫಲ ಆಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಅಹಿಂದ ನಾಯಕರ ಹೆಸರಲ್ಲೂ ಅಹಿಂದ ಹೆಸರಲ್ಲೂ ಅಧಿಕಾರಕ್ಕೆ ಬಂದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ವರದಿಯನ್ನ ಮೂಲೆಗೆ ತಳ್ಳಿ ಮತ್ತೆ 3 ತಿಂಗಳಲ್ಲಿ ಸಮೀಕ್ಷೆ ಮಾಡ್ತೀನಿ ಅಂತ ಒಂದು ಅವೈಜ್ಞಾನಿಕ ಅವಾಸ್ತವಿಕವಾದಂಥ ವಿಚಾರವನ್ನ ಜನರ ಮುಂದೆ ಪ್ರಸ್ತಾಪ ಮಾಡೋದ್ರ ಮೂಲಕ ಈ ರಾಜ್ಯದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ಕಾರ್ಮಿಕರು, ರೈತರಿಗೆ ಅತ್ಯಂತ ಮರಣ ಶಾಸನ, ಅತ್ಯಂತ ಘನಘೋರ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರೋಪಿಸ್ತದೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ತಾಲೂಕು ಅಧ್ಯಕ್ಷರಾದ ಮುತ್ತುರಾಜ್, ಮಹದೇವು, ತಮ್ಮಣ್ಣ ಇದ್ದರು.